ಆತ್ಮೀಯ ವಿದ್ಯಾರ್ಥಿಗಳೇ, ಪೋಷಕರೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸುತ್ತಿರುವಂತಹ ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ ಐದು, ಎಂಟು ಮತ್ತು ಒಂಬತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಸಂಕಲನಾತ್ಮಕ ಮೌಲ್ಯಾಂಕನ summative assessment S A two ಕಾರ್ಯವನ್ನು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ K S Q A A C ವತಿಯಿಂದ ನಡೆಸಲಾಗುತ್ತಿದೆ. ಸದರಿ ಮೌಲ್ಯಾಂಕನಕ್ಕೆ ಸಂಬಂಧಿಸಿದಂತೆ ಅಂತಿಮ ವೇಳಾಪಟ್ಟಿಯನ್ನು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ವೆಬ್ಸೈಟ್ನಲ್ಲಿ ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟಿಸಲಾಗಿದೆ. ವೇಳಾಪಟ್ಟಿ ಹೇಗಿದೆ ಅನ್ನೋದನ್ನು ನೋಡೋಣ. ಐದನೇ ತರಗತಿ ಮೌಲ್ಯಾಂಕನದ ವೇಳಾಪಟ್ಟಿ ಈ ರೀತಿಯಾಗಿದೆ. ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಥಮ ಭಾಷೆ, ಸಮಯ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೆ, ಒಟ್ಟು ಅವಧಿ ಎರಡು ಗಂಟೆಗಳು, ಗರಿಷ್ಠ ಅಂಕ ನಲವತ್ತು. ದಿನಾಂಕ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ದ್ವಿತೀಯ ಭಾಷೆ, ಇದು ಕೂಡ ಮಧ್ಯಾಹ್ನ ಎರಡೂವರೆಯಿಂದ ಮಧ್ಯಾಹ್ನ ನಾಲ್ಕೂವರೆವರೆಗೆ ಇದೆ, ಎರಡು ಗಂಟೆ, ಇದಕ್ಕೆ ಕೂಡ ನಲವತ್ತು ಅಂಕಗಳು. ಅದೇ ರೀತಿಯಾಗಿ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರದಂದು ಕೋರ್ ವಿಷಯವಾದ ಪರಿಸರ ಅಧ್ಯಯನದ ಪರೀಕ್ಷೆಯನ್ನು ನಡೆಸಲಾಗತ್ತೆ. ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕೂವರೆಯವರೆಗೆ ಎರಡು ಗಂಟೆ, ಇದಕ್ಕೆ ಕೂಡ ನಲವತ್ತು ಅಂಕಗಳು. ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ಕೋರ್ ವಿಷಯವಾದ ಗಣಿತದ ಪರೀಕ್ಷೆ ಇದೆ. ಮಧ್ಯಾಹ್ನ ಎರಡೂವರೆಯಿಂದ ನಾಲ್ಕೂವರೆ, ಸಮಯ ಎರಡು ಗಂಟೆ, ಅಂಕಗಳು ನಲವತ್ತು. ಎಂಟನೇ ತರಗತಿಯ ಮೌಲ್ಯಾಂಕನದ ವೇಳಾಪಟ್ಟಿ ಹೇಗಿದೆ ಅನ್ನೋದನ್ನು ನೋಡೋಣ. ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಪ್ರಥಮ ಭಾಷೆ, ಮಧ್ಯಾಹ್ನ ಎರಡೂವರೆಯಿಂದ ಐದು ಗಂಟೆಯವರೆಗೆ ಇದು ಪರೀಕ್ಷೆ ನಡೀತಾ ಇದೆ. ಒಟ್ಟಾರೆ ನೀಡಿದಂತಹ ಸಮಯ ಎರಡು ಗಂಟೆ ಮೂವತ್ತು ನಿಮಿಷ, ಗರಿಷ್ಠ ಅಂಕಗಳು ಐವತ್ತು. ದಿನಾಂಕ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ದ್ವಿತೀಯ ಭಾಷೆ, ಸಮಯ ಎರಡೂವರೆಯಿಂದ ಐದು ಗಂಟೆ, ಒಟ್ಟು ಸಮಯ ಎರಡು ಗಂಟೆ ಮೂವತ್ತು ನಿಮಿಷ, ಅಂಕಗಳು ಐವತ್ತು. ದಿನಾಂಕ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ ತೃತೀಯ ಭಾಷೆ ಇದೆ. ಸಮಯ ಮಧ್ಯಾಹ್ನ ಎರಡೂವರೆಯಿಂದ ಐದು ಗಂಟೆಯವರೆಗೆ, ಒಟ್ಟು ಎರಡು ಗಂಟೆ ಮೂವತ್ತು ನಿಮಿಷ ಸಮಯವನ್ನು ನೀಡಲಾಗತ್ತೆ. ಗರಿಷ್ಠ ಅಂಕಗಳು ಐವತ್ತು.
ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ಕೋರ್ ವಿಷಯವಾದ ಗಣಿತದ ಪರೀಕ್ಷೆ ಇದೆ. ಇದು ಕೂಡ ಮಧ್ಯಾಹ್ನ ಎರಡೂವರೆಯಿಂದ ಐದು ಗಂಟೆ, ಒಟ್ಟು ಸಮಯ ಎರಡು ಗಂಟೆ ಮೂವತ್ತು ನಿಮಿಷ, ಐವತ್ತು ಅಂಕಗಳು. ಅದೇ ರೀತಿಯಾಗಿ ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ದೈಹಿಕ ಶಿಕ್ಷಣ ಕೂಡ ಮಧ್ಯಾಹ್ನನೇ ನಡೀತಾ ಇದೆ. ಇಲ್ಲಿ ಕೂಡ ಎರಡು ಗಂಟೆ ಮೂವತ್ತು ನಿಮಿಷಗಳ ಒಂದು ಸಮಯವನ್ನು ನೀಡಲಾಗಿದೆ. ಹಾಗೆ ಗರಿಷ್ಠ ಅಂಕಗಳು ಕೂಡ ಐವತ್ತಿದೆ. ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ವಿಜ್ಞಾನ ಪರೀಕ್ಷೆ ನಡೆಯುತ್ತೆ. ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಸಮಾಜ ವಿಜ್ಞಾನ ಪರೀಕ್ಷೆ ನಡೀತಾ ಇದೆ. ದಿನಾಂಕ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ದೈಹಿಕ ಶಿಕ್ಷಣ ವಿಷಯದ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂಬತ್ತನೇ ತರಗತಿಯ ವೇಳಾಪಟ್ಟಿ ಯಾವ ರೀತಿ ಇದೆ ಅನ್ನೋದನ್ನು ನೋಡ್ಕೊಳ್ಳೋಣ. ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಪ್ರಥಮ ಭಾಷೆಯ ಪರೀಕ್ಷೆ ಇದೆ. ಪ್ರಥಮ ಭಾಷೆ ಮಧ್ಯಾಹ್ನ ಎರಡು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ಹದಿನೈದು ನಿಮಿಷದವರೆಗೆ ನಡೀತಾ ಇದೆ. ಇಲ್ಲಿ ನೀಡಲಾದಂತಹ ಸಮಯ ಮೂರು ಗಂಟೆ ಹದಿನೈದು ನಿಮಿಷಗಳು, ಅಂಕಗಳು ನೂರು. ಇನ್ನುಳಿದ ಎಲ್ಲ ವಿಷಯಗಳಿಗೆ ಎಂಬತ್ತು ಅಂಕಗಳಿಗೆ ಪರೀಕ್ಷೆಯನ್ನು ನಡೆಸಲಾಗತ್ತೆ. ಪ್ರಥಮ ಭಾಷೆಯನ್ನು ಹೊರತುಪಡಿಸಿ ಉಳಿದೆಲ್ಲ ಪರೀಕ್ಷೆಗಳಿಗೆ ಮೂರು ಗಂಟೆಯ ಸಮಯವನ್ನು ನೀಡಲಾಗಿದೆ. ಮಧ್ಯಾಹ್ನ ಎರಡರಿಂದ ಐದು ಗಂಟೆಯವರೆಗೆ ಪರೀಕ್ಷೆಗಳು ನಡೆಯುತ್ತೆ. ದಿನಾಂಕ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದ್ವಿತೀಯ ಭಾಷೆಯ ಪರೀಕ್ಷೆ. ದಿನಾಂಕ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತೃತೀಯ ಭಾಷೆಯ ಪರೀಕ್ಷೆ. ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ಕೋರ್ ವಿಷಯವಾದ ಗಣಿತದ ಪರೀಕ್ಷೆ. ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ವಿಜ್ಞಾನ ವಿಷಯದ ಪರೀಕ್ಷೆ. ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಸಮಾಜ ವಿಜ್ಞಾನ ಪರೀಕ್ಷೆ. ಹಾಗೆ ದಿನಾಂಕ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ದೈಹಿಕ ಶಿಕ್ಷಣ ಪರೀಕ್ಷೆ ನಡೀತಾ ಇದೆ. ಧನ್ಯವಾದಗಳು.